ಗಳಿಗೆ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಮಳೆರಾಜೇಂದ್ರ ಮಹಾಸ್ವಾಮಿಗಳವರ, ಜಗದ್ಗುರು ರಾಮಾರೂಢ ಸ್ವಾಮಿಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಸುಕ್ಷೇತ್ರ ಮೂರನಾಳ ಗ್ರಾಮದಲ್ಲಿ ಪರಿಶೋಭಿಸುತ್ತಿರುವ ಶ್ರೀ ಮಳಿರಾಜೇಂದ್ರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಈ ಒಂದು ಕಾರ್ಯಕ್ರಮ ಎರಡನೆಯ ದಿವಸದ ಈ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ವಹಿಸಲಿರುವ ಪರಮ ಪೂಜ್ಯ ಮೌನೇಶ್ವರ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಪರಮ ಪೂಜ್ಯರು ಬ್ರಹ್ಮೈಕ್ಯ ಬ್ರಹ್ಮಲೀನರು ಆಗಿರುವ ಮಂಜುನಾಥ ಮಹಾಸ್ವಾಮಿಗಳು ಮಹಾಪುರುಷ ಪೂಜ್ಯರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಪರಮ ಪೂಜ್ಯರಾಗಿರುವ ಹದಳ ಹೃದಯದ ಸಾಕಾರ ಮೂರ್ತಿಗಳು ಆಗಿರುವಂತಹ ಗಂಗಾಧರ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಇಂದಿನ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಜೊತೆ ಆಗಮಿಸಿ ಸೇವೆಯನ್ನು ಸಲ್ಲಿಸಿರುವ ಅಖಂಡಾನಂದ ಅಪ್ಪವರ ಶ್ರೀಚರಣಕ್ಕೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಕಾರ್ಯಕ್ರಮ 2 ತಾಸುಗಳ ಪರ್ಯಂತರ ಆರತಿ ಸೇವೆಯನ್ನ ಮಾಡಿರ್ತಕ್ಕಂತಹ ಎಲ್ಲ ತಾಯಂದಿರಿಗೂ ಸಹೋದರಿಯರಿಗೂ ವಂದನೆಗಳನ್ನ ಸಮರ್ಪಣೆ ಮಾಡಿ, ಈ ಕಾರ್ಯಕ್ಕೆ ಕಾರಣೀಭೂತರಾಗಿರುವ ಮಳೆ ರಾಜೇಂದ್ರ ಶ್ರೀಗಳವರ ಶ್ರೀಚರಣಕ್ಕೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಸುಕ್ಷೇತ್ರ ಎಲ್ಲ ಮಠದ ಸದ್ಭಕ್ತಾದಿಗಳಿಗೂ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಸ್ವಲ್ಪ ಬಾಯಿ ಕಡಿಮೆ ಮಾಡನ್ರಿ, ಇನ್ನೊಂದು ಪಾಯಿಂಟ್ ಇಡು, ಎಲ್ಲಿ ಅದ ಆಗಳ ಕರೆಕ್ಟ್ ಇತ್ತು ನೋಡು.
ನಿನ್ನೆಯ ದಿವಸ ಬಹಳ ವಿಶೇಷವಾಗಿರುವಂತಹ ವಿಚಾರಗಳನ್ನ ನೀವೆಲ್ಲರೂ ಕೇಳುತ್ತಾ ಬಂದಿದ್ದೀರಿ. ಮನುಷ್ಯ ಬಂದ ಮೇಲೆ ಭಕ್ತಿ ಅಂತಕ್ಕಂಥದ್ದು ಮಾಡಬೇಕು. ಭಕ್ತಿಯಿಂದ ಏನಾಗ್ತದ ಅಂದ್ರೆ ಮೋಕ್ಷ ಅನ್ನುವಂಥದ್ದು ಸಿಗ್ತದ. ಮೋಕ್ಷ ಪದಕ್ಕರ್ಥ ಸುಖ. ಸುಖ ಎದರಿಂದ ಮನುಷ್ಯನಿಗೆ ಸಿಗ್ತದ ಅಂತ ಕೇಳಿದರೆ ಭಕ್ತಿಯನ್ನ ಮಾಡುವುದರಿಂದ.
ಸ್ವಲ್ಪ ಮಾತು ಕಡಿಮೆ ಮಾಡ್ರಿ ದಯವಿಟ್ಟು, ಯುವಕರಲ್ಲಿ ವಿನಂತಿ, ಮಾತು ಕಡಿಮೆ ಮಾಡ್ರಿ.
ನಿನ್ನೆಯ ದಿವಸ ಮಳೆಯಪ್ಪಯ್ಯ ಅಪ್ಪಂಗಳವರ ಜನನ ಹೇಗಾಯ್ತು, ಆಮೇಲೆ ಎಲ್ಲಿ ಹುಟ್ಟಿದ್ರು ಅನ್ನುವುದನ್ನ ಕೇಳಿದ್ದೀರಿ. ಯಾವ ಗ್ರಾಮದಲ್ಲಿ ಹುಟ್ಟಿದ್ರಿ ನೆನಪದರಿ? ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಯಾವ ಉಕ್ಕಲಿ ಅನ್ನುವ ಗ್ರಾಮದಲ್ಲಿ ತಂದೆ ಗುರುನಾಥಪ್ಪ, ತಾಯಿ ತುಳಜಾಬಾಯಿಯ ಶ್ರೇಷ್ಠ ದಂಪತಿಗಳ ಉದರದಲ್ಲಿ ಯಾವ ಮಳೆ ರಾಜೇಂದ್ರ ಮಹಾಸ್ವಾಮಿಗಳು ಜನ್ಮವೆತ್ತಿ ಬರ್ತಾ ಇದ್ದಾರೆ. ಮಳೆಯಪ್ಪ ಮಳೆಯಪ್ಪ ಅನ್ನೋ ಹೆಸರು ಯಾಕೆ ಬಂತು ಅನ್ನುವುದನ್ನು ನೀವು ಕೇಳಿದ್ದೀರಿ. ನಿನ್ ಅವರು ಹುಟ್ಟುವ ಸಮಯದಲ್ಲಿ ಧಾರಾಕಾರವಾಗಿ ವರುಣ ದೇವ ಮಳೆಯನ್ನ ಸುರಿಸ್ತಾ ಇದ್ದ. ಅದಕ್ಕೆ ಅವರು ಗುರುಗಳು ಏನ್ ಹೇಳಿದ್ರಂದ್ರೆ, ಮಳೆಯನ್ನ ತೆಗೆದುಕೊಂಡು ಬಂದಿರತಕ್ಕಂತ ದೇವಾಂಶ ಸಂಭೂತವಾಗಿರುವಂತವ ಅವನಿಗೆ ಮಳೆಯಪ್ಪ ಮಳೆ ರಾಜೇಂದ್ರ ಅನ್ನುವಂತ ನಾಮಕರಣವನ್ನ ಮಾಡ್ರಿ ಅಂತೇಳಿ ಗುರುಗಳು ನಾಮಕರಣವನ್ನ ಮಾಡಿದ್ದಾರೆ. ಈಗ ಜಗತ್ತಿನಾಗ ಎಲ್ಲಾ ಮಕ್ಕಳು ಹುಡ್ತಾವ್. ಮಕ್ಕಳು ಮಕ್ಕಳು ಅಂತಂದಾಗ ಹುಟ್ಟಿದ್ರೆ ವಿಶೇಷವಾಗಿರುವಂತ ಇರ್ತಾವ, ಹೌದಿಲ್ರಿ? ಇಲ್ಲಾಂದ್ರೆ ನಿಮ್ ಜೀವ ತಿಂತಾವ್. ವರ್ಷಕ್ಕೊಂದ್ ವರ್ಷಕ್ಕೊಂದ್ ಮಕ್ಳು ಹುಟ್ಟಿದ್ರ ನಿಮ್ ಜೀವ ತಿಂತಾವ್, ಹೌದಿಲ್ರಿ? ತಪಸ್ಸಾಗ್ಬೇಕಾಗ್ತದ. ತಪಸ್ಸಿನಿಂದ ಶ್ರೇಷ್ಠವಾಗಿರುವ ಮಕ್ಕಳು ಹುಟ್ಟಿ ಬರ್ತಾ ಇದ್ದಾರೆ. ಅಂತಹ ಶ್ರೇಷ್ಠವಾಗಿರುವಂತಹ ಸದ್ಗುರು ಮಳೆಯಪ್ಪಯ್ಯ ಗುರಪ್ಪಜರ ಗುರುಗಳ ಗುರುನಾಥರ ಸೇವೆಯನ್ನು, ಗಂಗಪ್ಪಯ್ಯಜನ ಸೇವೆಯನ್ನ ಮಾಡಿಕೊಂಡು ಏನು ಮಾಡಿದ್ರು ಅಂದ್ರೆ ಸಂಚಾರ ಮಾಡ್ಕೊಂತ ಎಲ್ಲಿ ಬಂದ್ರು ಅಂದ್ರೆ ಮೂರ್ನಾಳ ಗ್ರಾಮಕ್ಕೆ ಬರ್ತಾ ಇದ್ದಾರೆ. ಮೂರ್ನಾಳ ಗ್ರಾಮಕ್ಕೆ ಬಂದಾಗ ಅವರ ದಿವ್ಯ ತೇಜ, ಅವರ ತಪಸ್ಸ, ಅವರ ಧ್ಯಾನದಿಂದ ಯುಕ್ತವಾಗಿರುವ ಅವರ ಬಂದಿರತಕ್ಕಂತ ಭಕ್ತರು ಅವರನ್ನ ಕರೆದು ಪೂಜೆ ಮಾಡುವುದು, ಪ್ರಸಾದ ಮಾಡುವುದನ್ನ ಮಾಡಿಸ್ತಾ ಇದ್ದಾರೆ ಮೂರ್ನಾಳ ಗ್ರಾಮದಲ್ಲಿ ಮೊದಲು. ಆವಾಗ ಒಬ್ಬ ಗೌಡರ ಮನೆಯ ಹೆಣ್ಣು ಮಗಳು ಅಪ್ಪ ಅವ್ರಿಗೆ ನಮಸ್ಕಾರ ಮಾಡ್ಲಿಕ್ಕೆ ಬರ್ತಾ ಇದ್ದಾಳ. ಬಂದ ಸಮಯದಲ್ಲಿ ಮಧ್ಯಾಹ್ನ ಸಮಯದಲ್ಲಿ ಮಳಿ ಬರ್ತದ. ನಮಸ್ಕಾರ ಮಾಡೋದು ಬಿಟ್ಟ ಹೋಗ್ಬೇಕಂತೇಳಿ ಬರ್ತಾಳ ಆಕೆ ಹೆಣ್ಮಗಳು. ಮನೆಯ ಮಾಳಿಗೆಯ ಮೇಲೆ ಕಡ್ಲಿ ಹಾಕಿದ್ಲು ಒಣಗಿಸ್ಲಿಕ್ಕೆ. ಮಳಿ ಆದ್ರೆ ಎಲ್ಲ ಹರಿದ್ ಹೋಗ್ಬಿಡ್ತಾವ, ತೊಯ್ತಾವ, ಯಪ್ಪ ಮಾಳಿಗೆ ಮೇಲೆ ಕಡ್ಲಿ ಹಾಕಿನಿ ಅಂತ ತಿಳ್ಕೊಂಡು ಇನ್ನೇನ್ ನಮಸ್ಕಾರ ಮಾಡ್ಲಾರ್ದ ಹೋಗ್ಬೇಕನ್ನಗೊಡ್ದ ಮಳೆಯಪ್ಪ ಅಜ್ಜವ್ರಂತಾರ, ಆ ಕಡ್ಲಿ ತೊಯ್ಯಂಗಿಲ್ಲ ಬಾರವ, ಏನೂ ಆಗಂಗಿಲ್ಲ, ನಮಸ್ಕಾರ ಮಾಡು ಅಂತಾರ ಅವ್ರು. ಅಷ್ಟೊತ್ತನಗೊಡ್ದ ಮಳಿ ಜೋರು ಬಂದು ಬಿಡ್ತದ, ನಮಸ್ಕಾರ ಮಾಡ್ತಾಳ, ನಿಂದಿರ್ತಾಳ. ಒಂದ್ 15 ನಿಮಿಷ ಮಳಿ ಸುರಿತದ. ಆಮ್ಯಾಲ ಮಳಿ ನಿಂದಿರ್ತದ, ಹೆಣ್ಮಗಳು ಎಲ್ಲಾ ಕಡ್ಲಿ ತೇಲಿ ಹೋದು ಮಾಳಿ ಮ್ಯಾಲ ಎಲ್ಲಾರು ಮಾಳಿಗೆ ಮ್ಯಾಲ ಎಲ್ಲಾ ನೀರ್ ತುಂಬಿ ಹರಿಯಾಕತ್ತದ. ಇವ್ಯಾಕ ಉಳಿತಾವ ಅನ್ಕೋಂತ ಬರ್ತಾ ಇದ್ದಾಳ. ಬಂದು ಮಾಳಿಗೆ ಹತ್ತಾಳ. ಯಾವ ಮಳೆಯಪ್ಪಜ್ಜರ ಒಂದು ವಾಣಿಯಿಂದ ಏನಾಗುತ್ತದಂದ್ರ, ನಿನ್ನ ಕಡ್ಲಿ ತೊಯ್ಯಂಗಿಲ್ವ ಬಾ ನಮಸ್ಕಾರ ಮಾಡಂದಿರತಕ್ಕಂತ ಒಂದೇ ವಾಣಿಯಿಂದ ಏನಾಗಿತ್ತಂದ್ರ ಆ ಮಾಳಿಗೆ, ಆ ಹೆಣ್ಮಗಳ ಮಾಳಿಗೆ ಬಿಟ್ಟು ಎಲ್ಲಾ ಕಡೆ ನೀರು ಮಳೆ ಆಗಿತ್ತು, ಆ ಮಾಳಿಗೆ ಮ್ಯಾಲ ಮಳೆ ಆಗಿದ್ದಿಲ್ಲ ಅಂತ ಆಗಿರುವ ಸತ್ಯ ಘಟನೆ ಇದು. ಆ ಹೆಣ್ಮಗಳಿಗೆ ಆಶ್ಚರ್ಯ ಆಗ್ತದ. ಇವರು ಮಹಿಮಾ ಪುರುಷರದರ, ವಾಕ್ ಸಿದ್ಧಿ ಪುರುಷರದರ, ಇವರು ಅಂದಿರುವಂತ ಮಾತು ಹುಷಿ ಹೋಗಲಿಲ್ಲ ಅಂತ ತಿಳ್ಕೊಂಡು ಅಂದಿನಿಂದ ಭಕ್ತಳಾಗಿ ಆ ಗೌಡರ ಮನೆತನದವ್ರು ಏನ್ ಮಾಡಿದ್ರ ಅಂದ್ರೆ ಅಲ್ಲೇ ಆ ಅಜ್ಜನನ್ನ ಇಟ್ಟುಕೊಂಡು ಮುಂದ ಅವರು ಒಂದು ತಪಸ್ಸಿದ್ದಿ, ವಾಣಿ ಸಿದ್ಧಿ, ಯಾವ ವರುಣ ದೇವನ ಕೃಪೆಯನ್ನ ಪಡೆದಿರತಕ್ಕಂತ ಸದ್ಗುರುನಾಥನಿಗೆ ಮುಂದ ಮುಧೋಳ ತಾಲೂಕಿನ ಬರಗಿ ಅನ್ನುವಂತಹ ಗ್ರಾಮದೊಳಗ ತಿಮ್ಮಕ್ಕ ಅನ್ನುವ ಹೆಣ್ಣು ಮಗಳ ಜೊತೆ ಅವ್ರು ಮದುವೆ ಆಗ್ತದ್ರಿ. ಮದುವೆಯಾಗಿ ಮುಂದೆ 4-6 ಮಕ್ಕಳನ್ನ ಹಡಿತಾ ಇದ್ದಾರೆ. ಅದಕ್ಕೆ ಸಂತರು, ಶರಣರು, ಮಹಾತ್ಮರು ನಮ್ಮ ನಿಮ್ಮ ಹಾಗೆ ಇರಂಗಿಲ್ಲ ಈ ಜಗತ್ತಿಗೆ ಬರುವಾಗ. ಲೋಕದಂತೆ ಬಾಹರು, ಲೋಕದಂತೆ ಈರ್ಪರು, ಲೋಕದಂತೆ ಹೋವರು ನಮ್ಮ ಕೂಡಲ ಸಂಗನ ಶರಣರು ಅಂತ. ನಾವು ನೀವು ಹೆಂಗ ಬಂದಿರಿ ಜಗತ್ತಿಗೆ ಬರುವಾಗ? ಜಗತ್ತಿಗೆ ಹೆಂಗ ಬಂದಿರಿ? ತಾಯಿ ಗರ್ಭದಿಂದ ಬಂದಾಗ ಹೆಂಗ ಬಂದಿವ್ರಿ? ಅತ್ಗೋಂತ ಬಂದೀವಿ ಜಗತ್ತಿಗೆ, ಹೌದಿಲ್ರಿ? ಮತ್ತ ಕೂಸು ತಾಯಿ ಗರ್ಭದಿಂದ ಹೊರಗೆ ಬಂದಾಗ ಹತ್ರ ಇವ್ರು ಬರೋಬ್ಬರಿ ಇರ್ತಾರ, ಅದು ಸುಮ್ಮಿತ್ತಂದ್ರ ಮುಗದೆ ಹೋತ್. ಅತ್ಗೋಂತ ಈ ಜಗತ್ತಿಗೆ ಬಂದು ಜನರನ್ನ ಅಳಿಸಿ ಹೋಗುವಾಗನು ಏನಾಗುತ್ತೆ ಅಂದ್ರೆ ಇರುತನಾನು ಅಳಿಸುದು, ಹೋಗುವಾಗನು ದುಃಖಗಳನ್ನು ಕೊಟ್ಟು ಹೋಗ್ತೀವಿ ನಮ್ಮ ನಿಮ್ಮ ಹಾಗೆ ಎಲ್ಲ ಸಂತರು ಶರಣರು ಮಹಾತ್ಮರು. ಅದಕ್ಕೆ ಅವ್ರು ಇನ್ನೊಬ್ಬರಿಗೆ ಶಾಂತಿಯನ್ನ ನೀಡಲಿಕ್ಕೆ ಬಂದಂತಹ ಸದ್ಗುರುಗಳು, ಇನ್ನೊಬ್ಬರ ದುಃಖವನ್ನ ನಿವಾರಣೆ ಮಾಡ್ಲಿಕ್ಕೆ ಬಂದಿರತಕ್ಕಂಥವ್ರು. ಅದಕ್ಕೆ ಹೇಳ್ಕೊಂಡು ಬರ್ತಾರ ಜಗದ್ಗುರು ಬಸವೇಶ್ವರರು, ಮಂಡೆ ಮಾಸಿದೊಡೆ ಮಜ್ಜನಗೈಯುವರು, ಬಟ್ಟೆ ಮಾಸಿದೊಡೆ ಮಡಿವಾಳಗಿಕ್ಕುವರು, ಮನಸ್ಸು ಮಾಸಿದೊಡೆ ಕೂಡಲ ಸಂಗನ ಶರಣರ ಅನುಭಾವ ಮಾಡುವರು. ಮಂಡೆ ಮಾಸಿದೊಡೆ ಮಜ್ಜನಗೈಯವರು. ತಲಿ ಹೊಲಸಾದ್ರೆ ಏನ್ ಮಾಡ್ತೀರ್ರಿ? ತಲಿ ಹೊಲಸಾದ್ರೆ ಏನ್ ಮಾಡ್ತೀರ್ರಿ? ಲಿಪ್ಟಿಕ್ ಹಚ್ತೀವ, ಶಾಂಪೂ ಹಚ್ತ್ರಿ. ಹೆಣ್ಮಕ್ಳಿಗೆ ಏನ್ ಹೇಳೋದು ಅವಶ್ಯನೇ ಇಲ್ಲ, ಹೌದಿಲ್ರಿ? ಶಾಂಪೂ ಹಚ್ತ್ರಿ, ಟಿವಿ ಒಳಗ ಅದನ್ನ ತೋರಿಸ್ತಿರ್ತಾರ ಅವ್ರು. ಏನೊಂದ್ 2-3 ಶಾಂಪೂ ಹರಿದು ತಲಿಗ್ ಹಚ್ಚಿ ಎಲ್ಲಾ ಕೂದ್ಲ ತೊಳೆದು ನೀರ್ ಹಾಕಿ ಹಿಂಗ್ ಹೊಡೆದ್ರ ಅಂದ್ರ 1 ಕಿಲೋಮೀಟರ್ ಹೋಗಿ ಹಿಂಗ್ ಬರ್ತಿರ್ತಾವ್ರಿ ಅವ್. ಅಟಕ ಬಿಡಂಗಿಲ್ಲ ಅವ್ರು. 1 ರೂಪಾಯಿದ ಅಡ್ವರ್ಟೈಸ್ ಇದು. 1 ರೂಪಾಯಿಕ್ ಒಂದು ಶಾಂಪೂ ಮಾರಾಕ ಇಷ್ಟ ಹಿಂಗ್ ಹಾಕಿ ಹಿಂಗ್ ಓಡಿಸ್ತಾರ, ಅಟಕ ಬಿಡಂಗಿಲ್ಲ. ಆ ಹೆಣ್ಮಗಳ ಕೂದಲ ಕಟ್ಟಿ ಟ್ರ್ಯಾಕ್ಟರ್ ಕಟ್ಟಿ ಜಗ್ಗಿಸ್ತಾರ, ಐಸ ಐಸ ಅಷ್ಟು ಗಟ್ಟಿ ಅಕ್ಕಾವಂತ್ರಿ ಅವ್. ಹಿಂಗಾದ್ರೆ ಎಲ್ಲಾರು ಅದನ್ನೇ ಮಾಡ್ತಿದ್ರು, 1 ರೂಪಾಯಿ ಶಾಂಪೂಕ್ ಹಂಗಾದ್ರ. ನೋಡಿ ಒಬ್ಬಾಕಿ ನಮ್ಮಲ್ಲಿ ಒಬ್ಬಾಕಿ ಅಜ್ಜಿ ಹಿಂಗ ಮಾಡ್ಯಾಳ್ರಿ, 4 ಶಾಂಪೂ ಹಚ್ಚಿ ಇಷ್ಟು ಉದ್ದ ಕೂದ್ಲಕ್ಕವ ಇಷ್ಟು ಗಟ್ಟಿ ಅಕ್ಕವ ಅಂತ ತಿಳ್ಕೊಂಡು 80 ವರ್ಷದ ಅಜ್ಜಿ ರೀ ಆಕಿ. ಅವು 20 ವರ್ಷಕ್ಕೆ ಒಂದು ಮಾರ್ ಇರ್ತಾವ್ರಿ, ಹಂಗ 30 ವರ್ಷ ಮುಂದ್ ಕಡಿಮೆ ಹಾಕು ಅಂತ 80 ವರ್ಷಕ್ಕೆ ಏಟಿರ್ತಾವ, ಒಂದ್ ಗೇನ್ ಏನ್ ಓದಿರ್ತಾವ ಹೌದಲ್ರಿ. ಆಕೆ ಅಜ್ಜಿ 4 ಶಾಂಪೂ ಹಚ್ಚಿ ಅವನ್ನೆಲ್ಲಾ ತೊಳೆದ್ ಹಿಂಗ್ ಹೊಡ್ಯಾಕ ಹೋದ್ರ ಬಂದಿಲ್ರಿ ಅವ್. ಹಂಗ ಅವಕ್ಕೊಂದು ಚರಿ ಕಟ್ಟಿ ಟ್ರ್ಯಾಕ್ಟರ್ ಸಿಕ್ಕಿಲ್ಲ ಆಕಿ ಕಂಬಕ್ ಕಟ್ಟಿ ಚರಿ ಕಟ್ಟಿ ಹಿಂಗ್ ಜಗ್ಗಿದ್ರ ಪಟ್ಟಿನ ಕೆತ್ತೋಗ್ಯದ. ಮಂಡೆ ಮಾಸಿದೊಡೆ ಮಜ್ಜನಗೈಯವರು ತಲಿ ಹೆಂಗ ತೊಳ್ಕೊಬೇಕು ಅನ್ನೋದು ಗೊತ್ತದ, ಸ್ವಚ್ಛ ಮಾಡ್ಕೊಂತೀರಿ. ಬಟ್ಟೆ ಮಾಸಿದೊಡೆ ಮಡಿವಾಳ ಬಟ್ಟೆ ಮಾಸಿದೊಡೆ ಮಡಿವಾಳಗಿಕ್ಕೋರು ಅರಿ ಹೊಲಸಾದ್ರಿ ಮಡಿವಾಳ ಕೊಡ್ತಾರೆ, ಸ್ವಚ್ಛ ಮಾಡ್ಕೊಂಡು ಬರ್ತಾರ. ಮನಸ್ಸು ಮಾಸಿದೊಡೆ ಇವತ್ ನಮ್ಮ ನಿಮ್ಮೆಲ್ಲರ ಮನಸ್ಸು ಹೊಲಸಾಗ್ಯದಲ್ಲ, ಆ ಮನಸ್ಸು ಹೆಂಗ ತೊಳಿದ್ರಿ? ಮನಸ್ಸು ಹೆಂಗ್ ತೊಳಿದ್ರಿ? ಅದೇನಾರ ಶಾಂಪೂ ಕಲಿಸಿ ಕುಡಿದ್ರ ಸ್ವಚ್ಛ ಆಗ್ತದನ್ರಿ ಅದು? ಏನ್ ಸಬ್ಕಾರ ಪುಡಿ ಹೆಂಗ ಮನಸ್ಸು ತೊಳೆಯಾರು? ಅದಕ್ಕ ಅವ್ರು ಹೇಳ್ತಾರ, ಕೂಡಲ ಸಂಗನ ಶರಣರ ಅನುಭವ ಮಾಡುವರು. ಎಲ್ಲಿ ಬರ್ಬೇಕಂದ್ರೆ ಎಲ್ಲಿ ಶಾಸ್ತ್ರ ನಡೀತದಲ್ಲ, ಎಲ್ಲಿ ಪುರಾಣ ನಡೀತದಲ್ಲ, ಸುಮ್ಮ ಬಂದು ಕುಂತ್ರನು ಕೂಡ ಒಳಗಿನ ಮನಸ್ಸು ಸ್ವಚ್ಛ ಆಗ್ತದ. ಕೂಡಲ ಸಂಗನ ಶರಣರ ಅನುಭವ ಮಾಡುವರು ಅಂತ. ಅದಕ್ಕೆ ಮಳೆಯಪ್ಪ ಅಜ್ಜ ಅವರು ಧ್ಯಾನ ಮಾಡ್ತಾ ಇದ್ರು, ಉಪಾಸನೆಯನ್ನ ಮಾಡ್ತಾ ಇದ್ರು. ಮೂರ್ನಾಳದೊಳಗ ಇದ್ರು ಕೂಡ ಅವ್ರು ಎಲ್ಲಿ ಬಂದು ಧ್ಯಾನ ತಪಸ್ಸು ಮಾಡ್ತಾ ಇದ್ರು ಅಂತ ಕೇಳಿದ್ರೆ, ಯಾವ ಗದ್ದನಗಿರಿ, ಅದಕ್ಕೆ ವಜ್ರಗಿರಿ ಅಂತ ಕರಿತಾ ಇದ್ದಾರ ಮೊದಲು. ಆಮೇಲೆ ಇನ್ನೊಂದು ಗದ್ದಿಗೆ ಗಿರಿ, ಅವರ ಅಲ್ಲಿ ಗದ್ದಿಗೆ ಆದ ಮೇಲೆ ಗದ್ದಿಗೆ ಗಿರಿ, ಆ ಗದ್ದಿಗೆ ಗಿರಿ ವಜ್ರಗಿರಿ ಹೋಗಿ ಇವತ್ತ ಅವ್ರು ಅಲ್ಲಿ ಏನಾಗ್ತದ ಅಂದ್ರೆ ಗದ್ದನಗಿರಿ ಹೋಗಿ ಅದು ಗದ್ದನಕೇರಿ ಅಂತ ಹೇಳಿ ಯಾವ ಗ್ರಾಮದೊಳಗ ಅವ್ರು ನೋಡ್ರಿ ಜೀವಂತ ಸಮಾಧಿ ಆಗ್ತಾ ಇದ್ದಾರೆ.
ಮಳೆಯಪ್ಪ ಅಜ್ಜವ್ರ ಜೀವಂತ ಸಮಾಧಿ. ಅವರ ಹೆಂಡತಿಯಾಗಿರ್ತಕ್ಕಂಥ ತಿಮ್ಮಕ್ಕನವರು ಮೂರನಾಳದೊಳಗ ಅವರು ಜೀವಂತ ಸಮಾಧಿ ಆಗತ್ತಾ ಇದ್ದಾರೆ ನೋಡ್ರಿ. ಅದಕ್ಕ ಜಗತ್ತಿನೊಳಗೆ ಎರಡು ದೊಡ್ಡ ಪ್ರತ್ಯಕ್ಷ ದೇವರ್ರಿ. ಹುಬ್ಬಳ್ಳಿಯ ಸಿದ್ದಾರೂಢರು, ಶಿರಡಿ ಸಾಯಿಬಾಬಾರು, ಮಂತ್ರಾಲಯದ ರಾಘವೇಂದ್ರ, ಇವರೆಲ್ಲ ಜೀವಂತ ಸಮಾಧಿ ಆದವ್ರು. ಅದಕ್ಕಟ ಶಕ್ತಿ ಅದ. ಅದಕ್ಕೆ ಮಳೆಯಪ್ಪ ಅಜ್ಜವರು ಯಾಕೆ ಗದ್ದಿಗೆ ಹೋಗಿ ನಮಸ್ಕಾರ ಮಾಡೋಣ, ಬೇಡಿದಂತ ಇಷ್ಟಾರ್ಥ ಸಿದ್ಧಿ ಆಗ್ತದಂದ್ರ ಜೀವಿರಾಕಲೇ ಈ ಪ್ರಾಣವನ್ನ ಬಿಟ್ಟಾರ ಅವ್ರು. ಭಗವಂತನಲ್ಲಿ ಹೋಗಿ ಪ್ರಾಣ ಹೋದ ಮೇಲೆ ಹೋಗದದ್ದಲ್ಲ, ಪ್ರಾಣ ಇರಾಕಲೆ ಹೋಗಿ ಜೀವನಲ್ಲಿ ಯಾವ ಶಿವನಲ್ಲಿ ಜೀವನನ್ನ ಐಕ್ಯ ಮಾಡಿದ ಸಲುವಾಗಿ ಅಷ್ಟು ಅವರು ಬೆಳಕೊಂಡು ಬರ್ತಾ ಇದ್ದಾರೆ. ಇನ್ನೂ ಮಳೆಯಪ್ಪ ಅಜ್ಜ ಅವರು ಜೀವಿದ್ದಾಗ ಒಂದು ಘಟನೆ ಆಗಿ ಹೋಗ್ತದ್ರಿ. ಒಂದ್ ಹಳ್ಳಿ ಅವರು ಪಟ್ಟಿ ಮಾಡ್ಕೊಂಡು ಹಿಂಗ್ ಜಾತ್ರಾ ಸಮಯದಾಗ ಪಟ್ಟಿ ಮಾಡ್ಕೊಂಡು ಬರ್ತಾ ಇದ್ದಾರ. ಮಳೆಗಾಲದಾಗ ಮಳೆ ಆಗಿದ್ದಿಲ್ಲ. ಅವ್ರೊಂದ್ 10-12 ಮಂದಿ ಪಟ್ಟಿ ಮಾಡ್ಕೊಂಡು ಜೋಳ ನುಚ್ಚ ಏನೇನೋ ಮಾಡ್ಕೊಂಡು ಬಂದ್ರು. ಬಂದ್ ಅದನ್ನ ಮಠಕ್ ಒಪ್ಪಿಸಿ ಮಳೆಯಪ್ಪ ಅಜ್ಜರು ನಮಸ್ಕಾರ ಮಾಡಿ ಕೇಳಿದ್ರಂತೆಪ್ಪ, 5-6 ತಿಂಗಳ ಅದು ಮಳೆಗಾಲನೇ ಆಗ್ಲಿಲ್ಲ, ಮಳಿ ಇಲ್ಲ, ದನಕರುಗಳ ಗತಿ ಏನು, ಜೋಳದ ಗತಿ ಏನು ತಂದೆ, ಮಳಿ ಇಲ್ಲ ಅಂದ್ರ. ಮಳೆ ಇಲ್ಲ ಅಂದ ತಕ್ಷಣ ಮಳೆಯಪ್ಪ ಅಜ್ಜಾರು ಹಂಗ ಓಡ್ಕೊಂತ ಹೋಗಿ ಮಾಳಿಗೆ ಹತ್ತಿದ್ರಂತ. ಮ್ಯಾಲ ಮ್ಯಾಲ ಮಠದಾಗ ಮ್ಯಾಲ ಹತ್ತಿ ಇವ್ರು ಎಲ್ಲಾರು ಹೊರಗ್ ಬಂದ್ರ. ಅವ್ರು ಅಪ್ಪ ಅವ್ರು ಯಾಕೆ ಓಡಿ ಹೋದ್ರು, ಯಾಕೆ ಓಡಿ ಹೋದ್ರು ಅಂದ್ರ ಮ್ಯಾಲ ನಿಂತಿದ್ರತ್. ಹೋಗ್ರಿ ಹೋಗಿ ಮ್ಯಾಲ ನಿಂತ ಹೇಳ್ತಾರ ಅವ್ರು, ಬೀಳ್ಯ ಬೀಳ್ಯ ಕೆಳಗ ಅಂದ್ರತ್ರಿ ಅವ್ರು. ಇವ್ರು ಎಲ್ಲಾರು ಕೆಳಗ್ ನಿಂತಾರ. ಅವ್ರು ಬೀಳ್ಯ ಬೀಳ್ಯ ಅಂದ ತಕ್ಷಣ ಇವ್ರು ಅಂದ್ರತ್ತ, ಯಪ್ಪ ಬ್ಯಾಡ ಅಂದ್ರ. ಅವಾಗ ಅಂದ್ರತ್ತ ಅವ್ರು, ಇನ್ 6 ತಿಂಗಳು ಮಳೆ ಆಗಂಗಿಲ್ಲ ಹೋಗ್ರಿ ಮಕ್ಕಳ್ರ ಅಂದ್ಬಿಟ್ರು. ಬೀಳ್ಯ ಬೀಳ್ಯ ಅಂದ್ರ ಅವ್ರು ಬೀಳಂಗಿಲ್ಲ, ಬೀಳ್ಯ ಬೀಳ್ಯ ಅಂದ್ರ ಮಳಿ ಬೀಳಿಸಲನ ಅಂತಂದ್ರತ್ತ, ಇವ್ರು ತಾವೇ ಬೀಳ್ತಾರ ಅಂತ ಬ್ಯಾಡಪ್ಪ ಅಂದ್ಗಳೇ ಹೋಗ್ರಿ ಇನ್ 6 ತಿಂಗಳು ಮಳಿ ಆಗಂಗಿಲ್ಲ ಅಂದ್ರಂತ. ಅದಕ್ಕ ಸದ್ಗುರುಗಳು ಏನ್ ಮಾಡಿದ್ರ ಅಂದ್ರ, ಯಾವ ವರುಣ ದೇವನ ಯಾವ ಕಾಳಿ ಜಲದೇವತೆಯ ಉಪಾಸನ ಮಾಡಿ ಶಕ್ತಿಯನ್ನ ಪಡ್ಕೊಂಡಿದ್ರು ಅವ್ರು. ಅದಕ್ಕ ಅಂತ ಅವರ ಭಕ್ತಿ ಮಾಡುದ್ರಿಂದ ಏನಾಗ್ತದಂದ್ರ ನಮ್ಮ ಅನೇಕ ಜನ್ಮಲ್ಲಿ ಮಾಡಿದಂತಹ ಪಾಪಗಳು ನಾಶ ಆಗಿ ಹೋಗ್ತಾವ. ಬರೇ ನಿಮಗೇನೆ ಕಲಿಯುಗವು ದಾನವು ಶ್ರೇಷ್ಠ. ಕಲಿಯುಗದ ತಪಸ್ ಮಾಡಕ್ ಆಗಂಗಿಲ್ಲ, ಕಲಿಯುಗದ ಉಪವಾಸ ಮಾಡಕ್ ಆಗಂಗಿಲ್ಲ. ಮೊನ್ನೊಂದಿನ ಉಪವಾಸ ಮಾಡಿರ್ ನೋಡ್ರಿ, ಮೊನ್ನೆ ಮಾಡಿದ್ರಿಲ್ರಿ ಶಿವರಾತ್ರಿ ಉಪವಾಸ, ಒಟ್ಟ ಏನು ತಿನ್ಲಾರ್ದ ಮಾಡಿದ್ರಿ. ಒಂದ್ ಅರ್ಧ ಕಿಲೋ ಖರ್ಜೂರಿ, ಒಂದ್ 4 ಸೇಬು, ದಿನದಕ್ಕಿನ್ನ ಹೆಚ್ಚ್ರಿ ಇದು ಶಕ್ತಿ, 1 ಲೀಟರ್ ಹಾಲ, ಹಿಂಗಾದ್ರೆ ಏನು ವರ್ಷಾನುಗಂಟ್ಲೆ ಉಪವಾಸ ಮಾಡ್ಬೋದು ಇಷ್ಟು ತಿಂದ, ಹೌದಲ್ರಿ?
ಬಾಳ ಆದ್ರ ಒಂದು ಜೇನುತುಪ್ಪ, ಒಂದು ಚಮಚೆ ಜೇನುತುಪ್ಪ, ಒಂದು ವಾಟ ಹಾಲು ತಗೊಂಡ್ರ ಮುಗಿತ್ರಿ, 24 ತಾಸು ಇರ್ಬೇಕಂತ. ಅದಕ್ಕೆ ಉಪವಾಸ ಅಂತ ಕರ್ಕೊಂಡು ಬರ್ತಾರ. ಅದಕ್ಕೆ ನಿಮಗ ಆಗುವುದಿಲ್ಲ ಅಂತ ತಿಳ್ಕೊಂಡು ಏನ್ ಮಾಡಿದ್ರ ಅಂದ್ರೆ ಕಲಿಯುಗವು ದಾನವು ಶ್ರೇಷ್ಠ. ಕಲಿಯುಗದಲ್ಲಿ ಏನ್ ಮಾಡ್ರಿ ಅಂದ್ರ ದಾನವನ್ನ ಮಾಡ್ರಿ ಅಂತ ಹೇಳಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ನೀವು ಯಾರೇ ನಿಮ್ಮ ಮನೆಯೊಳಗ್ ಬಂದ್ರು ಏನ್ ಮಾಡ್ರಿ ಅಂದ್ರ ಸಾಧ್ಯ ಆದಷ್ಟ ದಾನ ಕರ್ಮಗಳನ್ನ ಮಾಡ್ರಿ ಅಂತಾರ. ಒಮ್ಮೆ ಏನಾಗಿತ್ತು ಅಂದ್ರೆ ಒಂದು ಘಟನೆ ನಡೆದು ಹೋಗ್ತದ. ಸದ್ಗುರು ಸಿದ್ಧಾರೂಢರ ಕಾಲಕ್ಕೊಂದು ಘಟನೆ ಆಗ ಹೋಗ್ತದ ಹುಬ್ಬಳ್ಳಿ ಒಳಗ. ಒಬ್ಬ ಬಡವಿ ಹೆಣ್ಮಗಳು, ನಾಲ್ಕಾರು ಮಕ್ಕಳು, ಮಳಿ ಇಲ್ಲ ಬೆಳಿ ಇಲ್ಲ, ಹೊಟ್ಟೆ ತುಂಬುವುದೇ ಕಷ್ಟ ಆಗ್ಯದ, ಮನಿ ಒಳಗ ಊಟ ಇಲ್ಲ. ಸಿದ್ಧಾರೂಢರ ಮಠಕ್ಕೆ ಬರಾಕಿ ಬಂದು ಕಸ ಹೊಡೆಯಾಕಿ ಎರಡು ಮಕ್ಕಳು ಕರ್ಕೊಂಡು ಬಂದು ಕಸ ಹೊಡೆದು ಪುರಾಣ ಕೇಳಿ ಹೋಗುವ ಹೊತ್ನ್ಯಾಗ ಹೊಟ್ಟೆ ತುಂಬ ಊಟ ಮಾಡಿ ಮನಿಗ್ ಹೋಗಾಕಿರಿ ಆಕೆ ಹೆಣ್ಮಗಳು. ಒಂದ್ ದಿನ ಏನಾಗಿತ್ತು ಅಂದ್ರ ಮನಿ ಒಳಗ್ ಹಿಟ್ಟಿಲ್ಲ ರೊಟ್ಟಿಲ್ಲ, ಇನ್ನೂ ಎರಡು ಮಕ್ಕಳು ಬಿಟ್ಟು ಬಂದಾಳ. ತಾನು ಎರಡು ಮಕ್ಕಳನ್ನ ಉಣಿಸಿದ್ಲು, ಉಣ್ಣಬೇಕು ಅನ್ಕೋಡದ ಅವತ್ತ ಅನ್ನ ಸ್ವಲ್ಪ ಕಡಿಮೆ ಬೀಳ್ತದ್ರಿ. ಭಗವಂತನ ಪರೀಕ್ಷೆ ಇರ್ತದ. ಅನ್ನ ನೀರ ಮಠಕ್ಕೆ ಬಂದಾಗ ಕಡಿಮೆ ಬಿದ್ರೆ ಭಗವಂತನ ಪರೀಕ್ಷೆ ಇರ್ತದ. ಎರಡು ಮಕ್ಕಳಿಗೊಂದಿಷ್ಟು ಉಣಿಸಿದ್ಲು, ತಾವು ಉಪವಾಸ ಆದ್ಲು, ಇನ್ನು ಆ ತನ್ನ ಚಿಂತೆ ಮಾಡಕತ್ತಿಲ್ಲ ಆಕಿ. ಮನೆಯಾಗ ಇನ್ನೂ ಎರಡು ಮಕ್ಕಳದಾವು, ಹೋಗುವ ಹೊತ್ನ್ಯಾಗ ಒಂದಿಟ್ಟು ಪ್ರಸಾದ ತಗೊಂಡು ಹೋಗಿದ್ನಿ, ಇವತ್ ನನ್ನ ಮಕ್ಕಳು ಉಪವಾಸ ಆದು ಅಂತ ಹೇಳಿ ಸಿದ್ಧಾರೂಢರ ಪಾದಕ್ಕೆ ನಮಸ್ಕಾರ ಮಾಡಿದ್ದು. ಕಣ್ಣೊಳಗಿನ ನೀರು ಅವ್ರ ಪಾದದ ಮೇಲೆ ಬೆಳಕತ್ರಿ. ಅವ್ರ ದಿವ್ಯ ಜ್ಞಾನಿಗಳವ್ರು. ಯಾಕವ ಯಾಕಳಾಕತ್ತಿ ಅಂದ್ರ ಅವ್ರು, ಏನಿಲ್ಲ ತಂದೆ, ಮನೆಗೆ ಹೋದ್ರಟ ಅನ್ನದ ಕೊರತೆ ಆಗಿತ್ತು ತಂದೆ ಅಂದ ತಕ್ಷಣ ಆಯ್ತವ ಅಂತೇಳಿ ಅಡಿಗೆ ಮನೆಗೆ ಹೋದ್ರ ಏನೂ ಇಲ್ಲ ರೀ. ಅಡಿಗೆ ಮನೆಗೆ ಹೋದ್ರ ಏನು ಇಲ್ಲ, ಖಾಲಿ ಆಗ್ಯದ. ಸಿದ್ಧಾರೂಢರು ಹೋಗಿ ಅಲ್ಲಿ ಏನ್ ಮಾಡಿದ್ರ ಅಂದ್ರ ಒಂದಿಷ್ಟು ಕುಂಬಳಕಾಯಿ ಹೊಡೆದಿದ್ರು. ಜಾತ್ರಿ ಹೊಡಿತಾರಲ್ಲ ಈಗ ಅಪ್ಪವ್ರ ಪಲ್ಯ ಎಲ್ಲ ಮಾಡ್ತಿರಲ್ಲ, ಕುಂಬಳಕಾಯಿ ಹೊಡೆದಿದ್ರು. ಆ ಬೀಜ ಇದ್ದು ರೀ. ಆ ಒಂದು ಬಗಶ್ ಬೀಜ ತಗೊಂಡು ಬಂದ್ರ ಅವ್ರು. ಬೀಜ ತಗೊಂಡು ಬಂದ್ರು. ಆ ಹೆಣ್ಮಗಳಿಗೆ ಉಡಿ ಒಡ್ಡಿದ್ಲು, ಉಡಿ ಒಳಗ್ ಹಾಕಿದ್ರ ಅವ್ರು. ಉಡಿ ಒಳಗ್ ಹಾಕಿದಗಳೇ ಹೇಳ್ತಾ ಇದ್ದಾರ, ಇವನ್ ತಗೊಂಡು ಹೋಗುವ ನಿನ್ ಹೊಲದಾಗ ಹಾಕು, ಇದು ಕುಂಬಳಕಾಯಿ ಬೆಳೀತದ, ಇದನ್ನ ಬಜಾರ್ ಕೊಯ್ಯಿ, ನಿನಗೆ ಶ್ರೀವಂತಿಕೆ ಬರ್ತದ, ನಿನಗ ಅನ್ನ ಕೊರತೆ ಆಗಂಗಿಲ್ಲ, ನೀ ಶ್ರೀವಂತಳಕ್ಕಿ ಅಂತ ಆಶೀರ್ವಾದ ಮಾಡಿದ್ರು. ಬಹಳ ಸಂತೋಷ ಆಯ್ತು. ಮನಿಗೆ ಹೋದ್ಲು, ಗಂಡನ ಕರ್ಕೊಂಡು ಹೊಲಕ್ ಹೋಗಿ ಅಲ್ಲೇ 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 ಇದನ್ನ ತಗೊಂಡು ಎಲ್ಲ ಹೊಲ ತುಂಬಾ ಕುಂಬಳ ಬೀಜ ಹಾಕಿದರು. ಮಳಿ ಆಯ್ತು, ಎಲ್ಲಾ ಹುಟ್ಟಿದು. ಹುಟ್ಟಿ ಏನಾಯ್ತು ಅಂದ್ರೆ ಮಸ್ತ್ ಬೆಳೆ ಬರಾಕೈತಿ. ಫಸ್ಟಿಗೆ ಒಂದು ಕುಂಬಳಕಾಯಿ ಬಿಡ್ತ್ರಿ ಅದ್ರೊಳಗ.
ಆ ಕುಂಬಳಕಾಯಿ ಏನು ಆಯ್ತು, ಒಂದು ಸಣ್ಣ ಕಾಯಿ ಬಿಡ್ತಿ, ಅವಾಗ ಬೇಡ್ಕೊಂತಾಳ ಆಕಿ ಹೆಣ್ಮಗಳು, ಯಪ್ಪ ನಿನ್ನ ಕೃಪಾದಿಂದ ನನಗ ಅನ್ನಕ್ಕ ಕೊರತೆ ಆಗದಿರ್ಲಿ, ಸಿರಿವಂತಿಕೆ ಬರ್ಲಿ ತಂದಿ, ಇದು ಏನು ಒಣ್ಣೆ ಕುಂಬಳಕಾಯಿ ಬಿದ್ದದಲ್ಲ ನಿನ್ನ ಮಠಕ್ಕೆ ಒಪ್ಪಿಸ್ತೀನಿ ಅಂತೇಳಿ ಬೇಡ್ಕೊಂಡಳ್ರಿ. ಎಲ್ಲಾ ಕಡೆ ಕುಂಬಳಕಾಯಿ ಹುಟ್ಟಿದು ಎಲ್ಲಾ ಇದು ಏನು ಒಣ್ಣೆ ದೇವ್ರಿಗೆ ಬಿಟ್ಟಿದ್ಲಲ್ರಿ, ಅದು ಎಷ್ಟು ಎಷ್ಟು ಬೆಳದ ಅದು ಮೊನಗೊಂಡು ದೊಡ್ಡ ಕುಂಬಳಕಾಯಿ ಆಯ್ತು. ಉಳಿದದ್ದು ಇಷ್ಟಿಷ್ಟು ಇಷ್ಟಿಷ್ಟು ಇಷ್ಟಿಷ್ಟ ಇದ್ದು ರೀ ಅವು. ಆವಾಗ ಹೆಣ್ಮಗಳಂದು ಅದು ಏನ್ ದೊಡ್ಡ ಕುಂಬಳಕಾಯಿ ಆಗಿತ್ತಲ್ಲ, ಅದನ್ನ ಅವನ್ನ ಸಣ್ಣ ಒಂದ್ ದೊಡ್ಡ ಬಂಡ್ಯಾಗ ಹೇರ್ಕೊಂಡ್ಲಕ್ ಮಠಕ್ಕೆ ಕೊಡ್ತೇನೆ ಅಂದಿದ್ಲು, ಅದನ್ನ ಮರತ್ಲಕ್. ಏನಾವ್ ದೇವರ ಸಿದ್ಧಾರೂಢ ಏನ್ ಬಂದ್ ನನಗ್ ಬೇಡ್ಕೊಂಡದ್ದು ಅವಂಗೇನು ಗೊತ್ತಾಕತಿ, ಇದನ್ನ ಮಾರಿದ್ರ ಆತು, ನಾಳೆ ಒಂದು ಸಣ್ಣದ ಒಯ್ದು ಕೊಟ್ರಾಯ್ತು ಅಂತೇಳಿ ಬಜಾರಕ್ ತಗೊಂಡು ಹೋದ್ರು. ಬಜಾರಕ್ ತಗೊಂಡು ಹೋಗಿ ಆ ಏನ್ ದೊಡ್ಡ ಕುಂಬಳಕಾಯಿ ಇತ್ತಲ್ರಿ, ಅದನ್ನ ಒಂದು ಚಾಕು ತಗೊಂಡ್ ಹಿಂಗ್ ಕಟ್ ಮಾಡಿ ಹೋಳ್ ಹೋಳ ಮಾರಬೇಕಂತ ಕತ್ತರಿಸಿದ್ಲು. ಅದ್ರ ತುಂಬಾ ಬಾಲುಳ ತುಂಬಿ ಬಿಟ್ಟಿದ್ದು ರೀ ಅದು. ಅದನ್ನ ಬಿಟ್ಟು ಮತ್ತೊಂದು ಕಟ್ ಮಾಡಿದ್ಲು, ಅದ್ರ ತುಂಬಾ ಬಾಲುಳ ಇದ್ದು. ಒಂದು ಮೂರ್ನಾಲ್ಕು ಕಟ್ ಮಾಡಿದ್ರ ಅದ್ರ ತುಂಬಾ ಬಾಲುಳ ಆಗಿದ್ದು. ಅವಾಗ ಹೆಣ್ಮಗಳಿಗೆ ಗೊತ್ತಾಯ್ತು, ನಾ ದೇವ್ರಿಗೆ ಬೇಡ್ಕೊಂಡಿದ್ನಿ, ಅವ್ರಿಗೇನ್ ಗೊತ್ತಾಕೈತಿ ಅಂತ ಹೇಳಿ ನಾನು ಕಟ್ ಮಾಡಿ ಮಾರಾಕ ಬನ್ನಿ, ಭಗವಂತ ನಂದು ತಪ್ಪಾಗ್ಯದ ಅಂತ ತಿಳ್ಕೊಂಡು ಅದನ್ನ ಎತ್ತ ಬಂಡಿ ಕೊಳ್ಳಗಟ್ಟಿಸ್ಕೊಂಡ ಸಿದ್ಧಾರೂಢ ಮಠದ ಕಡೆ ಬಂದಳ್ರಿ. ಬಂದ್ ಏನ್ ಮಾಡಿದ್ಲು ಅಂದ್ರೆ, ಯಪ್ಪ ನನ್ ತಪ್ಪಾಗ್ಯದ, ನಿನಗ ಕೊಡ್ತೀನಿ ಅಂದಿದ್ನಿ, ಕೊಡಲಾರ್ದ ಕೊಯ್ದು ಮಾರಾಕ್ ಹೋದ್ರ ಹುಳ ಬೆಳಕತ್ಯಾವ, ಈ ಅಷ್ಟು ನಿನ್ನ ಜಾತ್ರೆಗೆ ತಗೋಯಪ್ಪ ಅಂದರ್ರಿ. ನಿನ್ನ ಜಾತ್ರೆಗೆ ತಗೋ ಅಂದಗಳೇ ಅವ್ರು ಸಿದ್ಧಾರೂಢರಿಗೆ ಗೊತ್ತಾಯ್ತು ಅವ್ರಿಗೆ, ಬ್ಯಾಡವ ಇವಷ್ಟು ನನ್ನೂ ಅಲ್ಲ ನಿನ್ನೂ ಅದಾವ, ನಂದು ಒಂದೇ ಐತಿದ್ರೊಳಗ ಅಂದ್ರ ಅವ್ರು. ಒಂದು ಕುಂಬಳಕಾಯಿ ಅದ, ಅದನ್ನ ಒಂದು ಕೊಡು, ಇವನು ಉಳಿದದ್ದು ಒಯ್ಯಿ ಅಂದ ಅವರ ಹತ್ತಿ ಒಂದು ಕುಂಬಳಕಾಯಿ ತಕ್ಕೊಂಡ್ರಿ. ತಕ್ಕೊಂಡ್ ಅಡಿಗೆ ಮನೆಯಾಗಿಟ್ಟು ಇದನ್ನ ಒಯ್ಯವ, ಇದನ್ನ ಮಾರ್ಕೋ, ನೀ ಚಲೋ ಅಕ್ಕಿ ಅಂದ ತಕ್ಷಣ ತಗೊಂಡು ಹೋಗಿ ಬಜಾರ್ದಾಗ ಕಟ್ ಮಾಡಿದ್ರ ಯಾವ ಸಿದ್ಧಾರೂಢ ಅದನ್ನ ಮುಟ್ಟಿದ ತಕ್ಷಣ ಆ ಹುಳಗಳ ಹೋಗಿ ಬಿಟ್ಟಿದ್ದು. ಮುಂದ ಆ ಹೆಣ್ಮಗಳ ಕುಂಬಳಕಾಯಿಗಳನ್ನ ಮಾರಿ ಮಾರಿ ಸಿಕ್ಕಾಪಟ್ಟೆ ಆ ದುಡ್ಡು ಬಂದು ಏನಾಯ್ತು ಅಂದ್ರ ಆ ಹೆಣ್ಮಗಳಿಗೆ ಸಿರಿವಂತಿಕೆ ಬಂತು ಅಂತ ಬರ್ತದ. ಅದಕ್ಕೆ ದೇವರು ಅದಕ್ಕೆ ಶಿವ ಕೊಟ್ಟ ಕಾಲಕ್ಕೆ ಕರೆದು ದಾನವ ಮಾಡು. ಜಾತ್ರೆ ಒಂದ್ ದಿವಸ ಬರ್ತದ ಅಂದ್ರೆ ವರ್ಷದಾಗ ಒಂದ್ 9 ದಿನ ಬರ್ತದ, ಹೌದಿಲ್ರಿ? ಯಾಕಂದ್ರ ನಾವು ದಾನ ಮಾಡುವುದರಿಂದ ಶ್ರೀಮಂತರಾಗ್ತಾ ಇದ್ದೀವಿ. ದಾನದ ಫಲದಿಂದ ಭೂನಾಥನಾಗುವನು, ಬಾನು ಮಂಡಲವನೊಡೆದು ಅಮಳ ಸ್ವರ್ಗಕ್ಕೆ ತಾನು ಅಧಿಪತಿ ಅಂತ ನೋಡ್ರಿ. ದಾನ ಮಾಡುವುದರಿಂದ ಭೂಮಿಗೆ ರಾಜನಾಗುತ್ತಾನೆ. ಆಮೇಲೆ ಅಷ್ಟೇ ಅಲ್ಲ, ಅಮಳ ಸ್ವರ್ಗಕ್ಕೆ ತಾನು ಅಧಿಪತಿಯನ್ನು ಸೂರ್ಯ ಮಂಡಲವನ್ನ ಭೇದಿಸಿ ಅವನ ಸ್ವರ್ಗಕ್ಕೆ ಅಧಿಪತಿಯಾಗುವನು ದಾನ ಮಾಡುವುದರಿಂದ. ಈಗ ಒಬ್ಬೊಬ್ರು ಹೆಣ್ಮಕ್ಳು ಅಂತಿರ್ತಾರ ನೋಡ್ರಿ, ಒಬ್ಬೊಬ್ರು ಹೆಣ್ಮಕ್ಳು ಗಂಡ ಬಂದು ಜಗಳ ತೆಗೆದು ಬಂದು ಹೊಡ್ಯಾಕ ಹತ್ತಿದ ಅಂದ್ರ ಅಂತಾಳಕಿ, ಯಪ್ಪ ಪರಮಾತ್ಮ ಯಾ ಜನ್ಮದಾಗ ಪಾಪ ಮಾಡಿನೋ ಇಂಥದ್ ಗಂಟು ಬಿದ್ದದ ಅಂತಾಳಿಲ್ರಿ. ಮತ್ತ ಅದೇ ಪಾಪ ಅಂದ್ರೆ ಏನಂದ್ರೆ ದುಃಖ ಕೊಡ್ತದ. ದಾನ ಎಲ್ಲಿ ಇಲ್ಲ, ಧರ್ಮ ಎಲ್ಲಿ ಇಲ್ಲ ಅಂದ್ರೆ ದುಃಖಗಳು ಪ್ರಾರಂಭ ಆಗ್ತಾವ. ಹೋಗುಣ್ರಿ, ನಾವ್ಯಾಕ್ ದಾನ, ನಾವು ದುಡಿತೀವು, ನಾವ್ಯಾಕ್ ದಾನ ಕೊಡುನು, ನಾವೇನ್ ಮಾಡುನು ಅಂತಂದ್ರನು ಕೂಡ ಭಗವಂತನ ಕೃಪಾದ ಮಳೆ ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋರು? ಸೂರ್ಯ ಬಿಸಿಲು ಕೊಡ್ಲಿಲ್ಲ ಅಂದ್ರೆ ಹೆಂಗ ಬೆಳಿ ಬರ್ತದ? ಗಾಳಿ ಇರ್ಲಿಲ್ಲ ಅಂದ್ರೆ ಹೆಂಗ ಬರ್ತದ್ರಿ? ಒಬ್ಬ ಯಾರೋ ಹೆಣ್ಮಗಳು ಬೀಸುಕಲ್ಲು ಬೀಸ್ತಿದ್ಲಂತ. ಈಗಂಕರ ಬೀಸುಕಲ್ಲು ಅಂದ್ರೆ ಗೊತ್ತಿಲ್ಲ ನಿಮಗ, ಇನ್ನೂ ಏನ್ರ ಹಳ್ಳ್ಯಾಗಟ್ ಉಳ್ದಿರ್ಬೇಕು. ಒಬ್ಬ ಹೆಣ್ಮಗಳು ಬೀಸುಕಲ್ಲು ಬೀಸ್ಕೋಂತ ಹಾಡ್ತಿದ್ಲಂತ್ರಿ. ಕಲ್ಯಾಣದ ಐನವರೇ ಕಲಬುರ್ಗಿ ಐನವರೇ ನೀ ಬಂದುಂಡೋಗೋ ನನ್ನ ಮನಿಯಾಗ. ಆಯ್ಕಂದ್ ಜೋಳ ಹಾಕಾಕಿರಿ ಅನುಗೋಡದ ಒಂದ ಒಬ್ಬ ಸಾರು ಐನಾರ್ ಬಂದ್ರಿ, ಮ್ಯಾಲ ಒಂದ್ ಕೊಡೆ ಹಿಡ್ಕೊಂಡ್ ಬಂದವ. ಏನ್ 10 ಮನಿ ಅಡ್ಡಾಡಿದ್ರು ಒಂದ್ ರೊಟ್ಟಿ ಕೊಡ್ಬೇಕಾದ್ರ ರಗಡ ಆಗ್ತದ. ಹೆಣ್ಮಗಳು ಇಷ್ಟು ಚಂದ ಹಾಡಾಕತ್ಯಾಳ ಅಂತೇಳಿ ಮನಿ ಒಳಗ ಬಂದ್ರೆ ಅವ. ಬಂದ್ಗಳ ಯಾಕೆ ಅಜ್ಜ ಅಂದ್ಲ, ಯಾಕಪ್ಪ ಇಲ್ಯಾಕ ಬಂದೆ ಅಲ್ಲ, ಏನ್ ಬೇ ಹಾಡಾಕತ್ತಿಯಲ್ಲ, ಕಲ್ಯಾಣದ ಐನಾರ ಕಲಬುರ್ಗಿ ಐನಾರ, ನೀ ಬಂದ್ ಉಂಡ್ ಹೋಗು ನನ್ನ ಮನಿಯಾಗ ಅಂತೀಯಲ್ಲ, ಅದಕ್ ಊಟಕ್ ಬಂದಿನಿ ಅಂದ. ಅನ್ನುವತ್ಲೆ ನಾ ಕಲ್ಯಾಣದ ಐನಾರ ಕಲಬುರ್ಗಿ ಐನಾರ ಎರಡು ಊರಿಗೆ ಸಂಬಂಧಪಟ್ಟ ಐನಾರ ನಾ ಬಾ ಅಂದಿನಿ, ನೀ ಎರಡು ಊರಿಗೆ ಹೆಂಗ್ ಸಂಬಂಧಪಟ್ಟಿಯಪ್ಪ ಅಂದ್ಲಕಿ ಹೆಣ್ಮಗಳು. ನಾ ಎರಡು ಊರಿಗೆ ಸಂಬಂಧಪಟ್ಟಿನಿ ಅಂದ. ಹೆಂಗ? ನಮ್ಮಪ್ಪ ಕಲ್ಯಾಣದವ, ನಮ್ಮವ್ ಕಲಬುರ್ಗಿ ಆಕಿ ಊಟ ಹಚ್ಚನಿ ಅಂತ ಅನ್ನುವತ್ಲೆ ಆಕೆ ಅಂದು, ಯಪ್ಪ ನಂದಿನ ಹಾಡು ಮುಗುದಿಲ್ಲ ಅನ್ಲಾಕಿ. ಹಾಡು ಮುಗುದಿಲ್ಲ ಅಂದ್ರೆ ಹಾಡಪ್ಪ ಇನ್ನೊಂಚೂರು ಇನ್ನೊಂದು ನುಡಿ ಇರ್ಬೇಕು, ಹಾಡವ ಊಟ ಮಾಡಿ ಹೊಕ್ಕಿನಿ ಅಂದ್ರ. ಅನುಗೋಡದ ಆಕೆ ಹಾಡಾಕತ್ತಿದ್ಲು. ಒಂದೇ ನುಡಿ ಯಾವ್ದ್ರಿ? ಕಲ್ಯಾಣದ ಐನವರೇ ಕಲಬುರ್ಗಿ ಐನವರೇ ನೀ ಬಂದುಂಡೋಗೋ ನನ್ನ ಮನಿಯಾಗ. ಇದು ಒಂದೇ ನೋಡ್ರಿ. ಎರಡನೇ, ನಾ ಹಾಡು ಹಂಗ ಹಾಡತೀನಿ ನನ್ನ ಚಟಕ, ನೀ ಎದ್ದು ಹೋಗೋ ನಿನ್ನ ಮಟಕ. ಚಟಕ ಹಾಡಿದ್ರ ಮತ್ತ ಅನ್ನ ನೀಡಕ್ಕೇನ್ರಿ? ಚಟಕ ಹಾಡೋದಲ್ಲ, ಭಗವಂತನ ಕೃಪೆ ಬಂದ್ರನು ನೀಡಬೇಕು. ಅತಿಥಿ ದೇವೋಭವದ. ನೀಡಲಿಲ್ಲ ಅಂದ್ರೆ ಏನಾಗ್ತದಂತಂದ್ರೆ ಬಡತನ ಬರ್ತದ. ಈ ಮೊದಲು ಇವ್ರು ಬರ್ತಿದ್ರು ನಿಮ್ಗೆ ಗೊತ್ತದಲ್ಲ, ಈಗಂಕರ ಬರಂಗಿಲ್ಲ. ಈ ದುರ್ಗ ಮುರಿಗ್ಯಾರ ಅಂತ ಬರ್ತಿದ್ರು, ಈಗ ಬರ್ತಾರನ್ರಿ? ಈಗ ಬರುದಿಲ್ಲ, ನಾವೇನ್ ನೋಡಿಲ್ಲ. ದುರ್ಗ ಮುರಿಗ್ಯಾರ ಬರ್ತಿದ್ರು ಗೊತ್ತೈತಿಲ್ರಿ? ತಲೆ ಮ್ಯಾಲ ಒಂದ್ ಡಬ್ಬಿ ಇಟ್ಕೊಂಡು ಬರ್ತಿದ್ರು ಅವ್ರು. ಒಂದ್ 2 ಫೂಟಿನ 2.5 ಫೂಟಿನ ಡಬ್ಬಿ, ಒಳಗ ಒಂದ್ ದುರ್ಗವನ ಮೂರ್ತಿ, ಒಂದ್ ಶೀರಿ, ಒಂದ್ ಎರಡು ಸಣ್ಣ ಮೂರ್ತಿ, ಒಂದ್ ಎರಡು 50 ನೋಟ ಇಟ್ಕೊಂಡು ಬಂದ ರಸ್ತಾ ಒಳಗ ಓಣ್ಯಾಗಿಟ್ಟು ಒಂದ್ ಆ ಚಾಟಿ ತಗೊಂಡ್ ಕಟ್ಕೊಳ.
ಕಟ್ಕೊಂಡ ಕೇಸಿಂದ ಬರ್ರಿ ಬರ್ರಿ ಅಂತ ನಾನು ಹಾಡ್ಕೋತ ಎಲ್ಲಾ ಮಂದಿಯಿಂದ ಚಾಟಿ ಹೊಡ್ಕೊಂಡ್ ಬಂದ್ಗಳೇನ ಮರದಾಗ ಜ್ವಾಳ ರೊಟ್ಟಿ ಕಾಳ ಹತ್ತುಕೊಂಡು ಬಂದು ಕುಂದಿರ್ತಿದ್ರಿ. ಅವ ಆಟ ಚಾಲು ಮಾಡ್ತಿದ್ದ. ಏನು ಅಂತ ಕೇಳಿದ್ರ ಒಂದ್ ಒಳಗಿಂದ ಒಂದ್ ಶೀರಿ ತೆಗಿ, ಅವ್ರ ಹಳಿ ಶೀರಿ ತಗದ ಈ ಹೊಸ ಶೀರಿ ಮ್ಯಾಲಿನ ಮನಿ ಕಲ್ಲವು ಕೊಟ್ಟಾಳೆ ಅನ್ನವ್ರ. ಆ ಹೆಂಡತಿರಿ ಅಡ್ಡ ಮುರ್ರುಗ ಹಾಕೊಂಡು ಹಾಕಂತಾಳ, ತಾನೇ ತಂದಾನೆ ಅಂತ. ನೋಡ್ರಿ ಎಷ್ಟು ಚಂದ ಅದ ಅದು. ಮತ್ತೊಂದು ಏನಾರ ಒಂದು 50 ನೋಟ್ ತಗೋದು, ಈ ಕೆಳಗಿನ ಮನಿ ಮಲ್ಲವು ಕೊಟ್ಟಾಳೆ ಅಂದ್ಗಳ ಆಕಿ ಹೆಂಡತಿ ತಾನೇ ತಂದಾನೆ ಅಂತಿದ್ಲಕಿ. ಆಕೆಂತಾಳಂತ, ನಿನ್ನ ಬಾಯಾಗ ಮಣ್ಣು ಇಲ್ಲಿ ಹಿಂದಿನ ಜನ್ಮದಾಗ ನಿನ್ನ ಕಟ್ಕೊಂಡು ನಾವು ಕೋಟ್ಯಾಧೀಶರಿದ್ದೀವು, ಯಾರಿಗಿ ದಾನ ಕೊಡ್ಲಿಲ್ಲ, ಧರ್ಮ ಮಾಡ್ಲಿಲ್ಲ, ಅದರ ಸಂಬಂಧ ಹಿಂದಿನ ಜನ್ಮದ ತಿಜೋರಿ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಒಟ್ಟಿದ ತಿಜೋರಿ ಈ ಜನ್ಮದಾಗ ತಲೆ ಮೇಲೆ ಡಬ್ಬಿ ಬಂದದಂತ್ರಿ. ದುರ್ಗೌನ್ ಡಬ್ಬಿ ಆಗಿ ಹಿಂದಿನ ಜನ್ಮದಾಗ ಕೊಡ್ಲಿಲ್ಲ ಅಂದ್ರೆ ತಲೆ ಮ್ಯಾಲ ಡಬ್ಬಿ ಬರ್ತದ. ಆಯ್ಕಂತಾಳ, ನೀನಂಕರು ಸುಳ್ಳು ಹೇಳಿದಿ, ನಾ ಪ್ರಾಣ ಹೋಗ್ಲಿ ಸುಳ್ಳು ಹೇಳಂಗಿಲ್ಲ, ಸಾಕ್ ನಿನ್ನ ಜೊತೆ ಸಹವಾಸ, ತಾನೇ ತಂದಾನೇ ಅಂತಾಳ. ನೋಡ್ರಿ, ಮತ್ ಹಿಂಗಾದ್ರೆ ಏನ್ ಮಾಡು, ತಲೆ ಮೇಲೆ ಡಬ್ಬಿ ಹೊತ್ಕೊಂಡು ಒಂದು ಮುಟ್ಟಿಗೆ ಜ್ವಾಳ ಒಂದು ರೊಟ್ಟಿಗಾಗಿ ಅಡ್ಡಾಡು ಪರಿಸ್ಥಿತಿ.